ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. hagaribommanahalliಯ ಗಂಬಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇಂದು ಅಕ್ಕಿ ಬಸಮ್ಮ ತೋಟಪ್ಪ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏಳು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಿನ್ಸಿಪಾಲರು ಹಾಗೆಯೇ ಪಿ ಯು ಆದಂತಹ ಮೈಲೇಶ್ ಬೇವೂರವರು, ಅಕ್ಕಿ ಶಿವಣ್ಣ ಅವರು, ಅಕ್ಕಿ ತೋಟೇಶ್ ಹಾಗೆಯೇ ಎಂ ಪಿ ಎಂ ಮಂಜುನಾಥ್ ಅವರು ಉಪಸ್ಥಿತರಿದ್ದು, ಹಾಗೆಯೇ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ ಪರಮೇಶ್ವರ್ ಸೊಪ್ಪಿನಮಠ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವೀಕ್ಷಕರೇ, ವಿದ್ಯಾರ್ಥಿಗಳು ಪುಸ್ತಕವನ್ನು ಪಡೆದು ಹರ್ಷವನ್ನು ವ್ಯಕ್ತಪಡಿಸಿದರು. ಇದು hagaribommanahalliಯಲ್ಲಿ ಈ ದಿನ ಪುಸ್ತಕ ವಿತರಣೆಯನ್ನ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳು ಹಾಗೆಯೇ ಶಿಕ್ಷಣ ಇಲಾಖೆಯ ಬಿ ಒ ಆದಂತಹ ಮೈಲೇಶ್ ಬೇವೂರವರು ಕೂಡ ಮಾತಾಡಿದ್ದಾರೆ. ವಿದ್ಯಾರ್ಥಿಗಳು ತುಂಬಾ ಹರ್ಷ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಬನ್ನಿ, ನಾನು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ವೀಕ್ಷಕರೇ.
ಈ ಶಾಲೆಯ ಎಸ್ ಡಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಮಲ್ಲಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ದಾನಿಗಳು ಮತ್ತು ಹಿರಿಯರು, ಅನುಭವಿಗಳು ಮತ್ತು ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಟಿರ್ತಕ್ಕಂತಹ ಶ್ರೀಯುತ ಅಕ್ಕಿ ಶಿವಕುಮಾರ್ ಅವರೇ ಮತ್ತು ಅವರ ಸಹೋದರರು, ಈ ಭಾಗದ ಒಬ್ಬ ದೊಡ್ಡ ಹೋರಾಟಗಾರರು ಆಗಿರ್ತಕ್ಕಂಥ ಶ್ರೀಯುತ ಅಕ್ಕಿ ತೋಟೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಆತ್ಮೀಯರಾದ ಸುಪ್ರೀಮಠರವರೇ, ಶಿವಲಿಂಗ ಸ್ವಾಮಿಯವರೇ ಮತ್ತು ನಮ್ಮ ಇನ್ನೊಬ್ಬ ಆತ್ಮೀಯರಾದ ಎಂ ಪಿ ಎಂ ಮಂಜುನಾಥ್ರವರೇ, ಎಲ್ಲ ಮಾಧ್ಯಮ ಮಿತ್ರರೇ, ನಮ್ಮ ಸುವರ್ಣನವರೇ ಹಾಗೂ ಎಲ್ಲ ಶಿಕ್ಷಕ ಮಿತ್ರರೇ ಹಾಗೂ ಪ್ರೀತಿಯ ಮಕ್ಕಳೇ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ. ಏನು ಬರ್ತದೆ ಅಂತಂದ್ರೆ, noble thoughts comes from all directions ಅಂತ. ಏನ್ ಸ್ವಾಮಿ, ನೀವು ಐದುನೂರು ಕೋಟಿ ರೂಪಾಯಿ ಕೊಟ್ಬಿಟ್ರಿ ಈ ಪ್ಯಾಂಡಮಿಕ್ ವಿರುದ್ಧವಾಗಿ ಗೆಲ್ಲಲಿಕ್ಕೆ ಹೆಂಗೆ ಸಾಧ್ಯ ಅಂತ. ಆಗ ಆ ಮನುಷ್ಯ ಹೇಳ್ತಾರೆ, ಏನಂತ ಹೇಳ್ತಾರೆ ಗೊತ್ತಾ? ನಾನು ಕೊಟ್ಟಿರೋಂಥದ್ದು ಭಾಳ ತುಂಬ ಮೀಗರ್ ಅಮೌಂಟು, ನನ್ನ ದೇಶಕ್ಕೆ ಕಷ್ಟ ಬಂತು ಅಂತ ಹೇಳಿದಂದ್ರೆ ನನ್ನಲ್ಲಿರೋಂಥ ಎಲ್ಲ ಆಸ್ತಿನೂ ಈ ದೇಶಕ್ಕೆ ಕೊಡಕ್ಕೆ ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳ್ತಾರೆ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ರತನ್ ಟಾಟಾರವರು. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ರತನ್ ಟಾಟಾ ಅಂದ ತಕ್ಷಣ ಒಂದು ದೇಶಭಕ್ತಿ ಬರ್ತದೆ, ಒಂದು ಶಕ್ತಿ ನಮ್ಮಲ್ಲಿ ಏನೋ ಸಂಚಲನ ಆಗ್ತದೆ. ಅವರ ಇತಿಹಾಸವನ್ನ ನಾವು ನೋಡ್ತಾ ಹೋದಂದ್ರೆ ನಮಗೊಂದು ಕಡೆ ಬರ್ತದೆ, ನಮಗೊಂದು ಗೊತ್ತು, ಒಂದು ಗೊತ್ತಾಗ್ಬಿಡ್ತದೆ ಏನಂದ್ರೆ ದೇಶಕ್ಕೋಸ್ಕರನ ನಾನು ಏನ್ ಬೇಕಾದ್ರೂ ಮಾಡಕ್ ಸಾಧ್ಯತೆ ಇದೆ ಅಂತ, ಮಾಡ್ಬೇಕು ಅಂತ. ಅಂತ ಬಹಳಷ್ಟು ಜನ ಇದ್ದಾರೆ. ಅಷ್ಟು ಸಾವಿರಾರು ಕೋಟಿಗಟ್ಟಲೆ ಕೊಡಂಥದ್ದೇ ಆಗ್ಬೇಕು ಅಂತ ಏನಿಲ್ಲ, ಸಣ್ಣ ಸಣ್ಣ ಪ್ರಮಾಣದಿಂದನೂ ಕೂಡ ನಾವು ಗುರುತಿಸ್ಕೋಬಹುದು. ದಾನವನ್ನ ನಾನು ಒಂದು ಪ್ಯಾರಾಮೀಟರ್, ಒಂದು ಅಳತೆಗೋಲಿನಿಂದ ನಾನು ಅಳಿಲಿಕ್ಕೆ ಬರಲ್ಲ. ದಾನ ದಾನನೇ ಅದು, ಅದು ಬೆಟ್ಟನ ಆಗಿರ್ಬೋದು, ಒಂದು ಅಡಿಕೆಯಷ್ಟಾದ್ರೂ ಆಗಿರ್ಬೋದು.
ನಮ್ಮ ತಾಲೂಕಲ್ಲಿ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಕೊಡ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ಅದನ್ನ ಅದಕ್ಕೆ ನಾನು ನೊಬೆಲ್ ಥಾಟ್ಸ್ ಅಂತ ಹೇಳ್ತೀವಿ. ಹ್ಮ್ ಅದು ಉದಾತ್ತವಾಗಿರ್ತಕ್ಕಂಥ ವಿಚಾರಗಳು, ಧ್ಯೇಯ ಇರ್ತಕ್ಕಂಥದ್ದು ಅಂತ. ಅಂಥ ವ್ಯಕ್ತಿಗಳು ಇನ್ನೂ ಕೂಡ ನಮ್ಮಲ್ಲಿ ನಮ್ಮ ನಡುವೆ ಇದ್ದಾರೆ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನಮ್ಮ ಅಕ್ಕಿ ಶಿವಕುಮಾರ್ ಅವರು ಮತ್ತು ಅಕ್ಕಿ ತೋಟೇಶಮ್ಮನವರು. ಅವ್ರದ್ದು ಅವ್ರದ್ದೇ ಆಗಿರ್ತಕ್ಕಂಥ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಟ್ರಸ್ಟ್ ಅನ್ನ ಇಟ್ಟು, ಟ್ರಸ್ಟ್ ಮಾಡ್ತಕ್ಕಂಥ ಉದ್ದೇಶಗಳೇ ಬೇರೆ ಇರ್ತದೆ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಆದ್ರೆ ಈ ತರ ದಾನಕ್ಕಂತಾನೆ, ನಾ ದಾನ ಮಾಡ್ಬೇಕಂತಾನೆ ಒಂದು ಟ್ರಸ್ಟ್ ಅನ್ನ ತೆಗೆದಿರ್ತಕ್ಕಂಥ ನಿದರ್ಶನಗಳು ಬಹಳ ಕಡಿಮೆ ನನ್ನ ಪ್ರಕಾರ, ತುಂಬಾ ಕಡಿಮೆ. ಟ್ರಸ್ಟ್ಗಳನ್ನೇ ಒಂದು ಶೈಕ್ಷಣಿಕ ಸಂಸ್ಥೆಗಳನ್ನು ಹುಟ್ಟಾಕಿ ಕೋಟಿ ಕೋಟಿ ದುಡ್ಡು ಮಾಡಬಹುದು, ಅಥವಾ ಇನ್ನೊಂದು ಯಾವುದೋ ಒಂದು ಮೆಡಿಕಲ್ ಸಂಸ್ಥೆಯನ್ನು ಹುಟ್ಟಾಕಿ ಸಾಕಷ್ಟು ದುಡ್ಡನ್ನು ಮಾಡ್ತಕ್ಕಂಥದ್ದು. ಆದ್ರೆ ದಾನ ಮಾಡಕ್ಕಂತಾನೆ ಒಂದು ಟ್ರಸ್ಟ್ ಅನ್ನ ತೆಗೆದು ಅದ್ರ ಮುಖಾಂತರವಾಗಿ ದಾನ ಮಾಡೋಂಥದ್ದು ಏನು ಪ್ರಕ್ರಿಯೆ ಇದೆಯಲ್ಲ, ಅದು ಕೆಲವೇ ಕೆಲವು ಜನಕ್ಕೆ ಬರ್ತದೆ. ಅದಕ್ಕೆ ಅದಕ್ಕೆ ನೊಬೆಲ್ ಥಾಟ್ಸ್ ಅಂತ ಒಳ್ಳೊಳ್ಳೆ ವಿಷಯಗಳು ಬರ್ತವೆ, ಅಂಥವುಗಳನ್ನ ನಾವು ತಗೋಬೇಕು ಅಂತ. ಸುಮಾರು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಏಳು ಸಾವಿರ ನೋಟ್ ಪುಸ್ತಕನ ಕೊಡ್ತಾ ಇದ್ದಾರೆ ಅಂತಂದ್ರೆ it's not a it's not a small thing ಅಂತ, ಅಥವಾ ಸಣ್ಣ ವಿಷಯ ಅಂತ ನಮ್ಗೆ ಅನ್ಸ್ಕೊಳ್ಳೋದಿಲ್ಲ. ಕೊಡಬೇಕು ಅನ್ನಂಥ ಮನಸ್ಸನ್ನೇ ಬಹಳ ದೊಡ್ಡ ಹೈಲಿ ಅಪ್ರಿಷಿಯಬಲ್ ಥಿಂಗ್ ಅಂತ. It's a rea highly appreciable thing ಅದು. ನಾನು ಕೊಡಬೇಕು ಅನ್ನೋಂಥ ಮನಸ್ಸೇನಿರ್ತದಲ್ಲ ಅದೇ ಅಪ್ರಿಷಿಯಬಲ್ ಥಿಂಗ್ ಅಂತ. ಇನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಏನಿದ್ದಾರಲ್ಲ ಅದು ಅವರನ್ನ ನಾವು ಸ್ಮರಿಸ್ಬೇಕಾಗ್ತದೆ, ಅವರಿಂದ ನಾವು ಒಳ್ಳೆ ವಿಷಯಗಳನ್ನ ಕಲ್ತ್ಕೋಬೇಕಾಗ್ತದೆ ಅಂತ. ಈ ಕೆಲಸ ನಾವು ಮಾಡ್ಬೇಕು ಅಂತ. ನಾನು ಪದೇ ಪದೇ ಒಂದು ಕತೆ ಹೇಳ್ತೀನಿ, ನನಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು, ಮಕ್ಕಳು ಇದನ್ನು ಕೇಳಬೇಕು. ಒಂದು ಪುಸ್ತಕ ನಾನು ಓದಿದ್ದೆ, ತುಂಬಾ ಇದು ನಾಲ್ಕೂವರೆ ಆಗೈತೆ, ಇನ್ನು ಆರು ಗಂಟೆ. ನಿನ್ನೆ ಮೂರು ಗಂಟೆಗೆ ಒಂದು ಸಭೆ ತಗೊಂಡಿದ್ದೆ, ನಾನು ಆರೂವರೆಗೆ ಮುಗಿಸಿದ್ದೆ. ಇವತ್ತು ಅವರ ಸಹೋದರರು ಶಿವಕುಮಾರ್ ಅಕ್ಕಿ ಇವರ ಫ್ಯಾಮಿಲಿಯಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ಸ್ವಲ್ಪ ಆಫ್ ಮಾಡ್ಬಿಡಿ, ನನ್ನ ಮಾತು ಕೇಳಿಸ್ ಹೇಳಿದಂದ್ರೆ ಅದ್ರಲ್ಲಿ ಏನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆಕೆ ಮೂಲತಃ ಅಫ್ಘಾನಿಸ್ತಾನದವಳು, ಸಾದಿಕ್ ಸುರಯ್ಯ ಅಫ್ಘಾನಿಸ್ತಾನದವರು. ಆಕೆ ಒಬ್ಬ ರಾಜಮನೆತನದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಮುಸ್ಲಿಮ್ಸ್ ಅಲ್ಲಿ ಮುಸ್ಲಿಂ ಮಹಿಳೆಯರು, ಅದರಲ್ಲೂ ಮಹಿಳೆಯರಿಗೆ ಎಜುಕೇಶನ್ ಕೊಡುವಂಥದ್ದು ತುಂಬಾ ಕಷ್ಟವಾದ ವಿಷಯ, ತುಂಬಾ ಟ್ರ್ಯಾಡಿಷನಲ್. ಅದಕ್ಕೆ ನಾವು ಫಂಡಮೆಂಟಲಿಸ್ಟ್ ಅಂತ ಕರಿತೀವಿ ಅಲ್ಲಿ, ಎಸ್ಪೆಷಲಿ ಅವ್ರಿಗೆ. ನಮ್ಮ ಇಂಡಿಯಾದಲ್ಲಿರ್ತಕ್ಕಂಥ ಮುಸ್ಲಿಮ್ಸ್ಗೆ ನಾವು ಫಂಡಮೆಂಟಲಿಸ್ಟ್ ಅಂತ ಕರೆಯಲ್ಲ, ಅಫ್ಘಾನಿಸ್ತಾನದಲ್ಲಿ ಫಂಡಮೆಂಟಲಿಸ್ಟ್ ಅಂತ ಕರಿತೀವಿ. ಅಂದ್ರೆ ಆ ಧರ್ಮಕ್ಕೆ ತುಂಬಾ ಅಷ್ಟೇ ಅಚ್ಚುಕಟ್ಟಾಗಿ ಹಿಂಗೆ ಹೋಗ್ಬೇಕು ಅಂತ ಅನ್ನೋಂಥದ್ದು ಒಂದು ಅವ್ರಿಗೆ ಇದಿದೆ. ಹಾಗಾಗಿ ಮಹಿಳೆಯರಿಗೆ ಎಜುಕೇಶನ್ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಅಂತ ಸಂದರ್ಭದಲ್ಲಿ ಆಕೆಗೆ ಕುದುರೆ ಸವಾರಿ ಅಂತ ಕಲಿಸ್ತಾನೆ ಅವ್ರ ತಂದೆ.
ಆ ಕುದುರೆ ಸವಾರಿಯನ್ನು ಆಕೆ ಕಲಿತಾಳೆ, ಏನೆಲ್ಲ ಕಲಿತಾಳೆ. ಎಲ್ಲ ಕಲ್ತಾದ್ಮೇಲೆ ಆಕೆಗೆ ಒಂದು ಮದುವೆ ಮಾಡ್ತಾರೆ. ಮದುವೆ ಮಾಡಿದ ತಕ್ಷಣ ಆಕೆ ಅಮೆರಿಕಕ್ಕೆ ಬಂದು ನೆಲೆಸ್ತಾಳೆ ಆ ದೇಶವನ್ನು. ಆವಾಗ ಅಮೆರಿಕ ಮಿಲಿಟೆಂಟ್ಸ್, ಅಮೆರಿಕ ದೇಶ ಅಫ್ಘಾನಿಸ್ತಾನ ಅಫ್ಘಾನಿಸ್ತಾನದಲ್ಲಿ ಯುದ್ಧವನ್ನು ಸಾರ್ತದೆ. ಯುದ್ಧ ಸಾರಿದಾಗ ಬಹಳಷ್ಟು ಮಿಲಿಟೆಂಟ್ಸ್ ಅಫ್ಘಾನಿಸ್ತಾನದ್ದು it it wiped outs ಅಂತ, ಅದನ್ನ ಸಂಪೂರ್ಣ ಹೊಸಿಗೆ ಹಾಕ್ಬಿಟ್ಟಿದ್ರು ಅಂತಾರಲ್ಲ, ಹಂಗೆ ಅಫ್ಘಾನಿಸ್ತಾನವನ್ನು ಸಂಪೂರ್ಣವಾಗಿ ನಾಶ ಮಾಡೋ ಆ ಮಟ್ಟಕ್ಕೆ ಬಂದ್ಬಿಡುತ್ತೆ. ಸಾದಿಕ್ ಸುರಯ್ಯ ಅಮೆರಿಕದಲ್ಲಿ ಇದ್ದಲ್ಲ, ಆಕಿ ತನ್ನ ದೇಶಕ್ಕಾಗ್ತಕ್ಕಂಥ ಪರಿಸ್ಥಿತಿನೆಲ್ಲ ನೋಡ್ತಾ ಇರ್ತಾಳೆ. ಆಕೆ ಗಂಡನಿಗೆ ಆಕಸ್ಮಿಕವಾಗಿ ಸತ್ತೋಗ್ಬಿಡ್ತಾನೆ. ತುಂಬಾ ಬೇಜಾರದಲ್ಲಿ ಇರ್ತಾಳೆ.
ಕಾರ್ಯಕ್ರಮದ ಕ್ಕೆ ಉದ್ಘಾಟಕರಾಗಿ ಇಲ್ಲಿಯ ತನಕ ಹೇಳಿದಾಗೆ ನಲವತ್ತು ನಿಮಿಷ ಒಳ್ಳೆ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ಈ ಒಂದು ಶಾಲೆಯ ಮುಖ್ಯ ಮುಖ್ಯೋಪಾಧ್ಯಾಯರೇ, ಆಗ ಸಹೋದರಾದ ತೋಟೇಶ್ ಅವರೇ ಹಾಗೂ ಸೊಪ್ಪಿನ ಮಠ ಅವರೇ, ಅವರು ಸಿದ್ಧಲಿಂಗ ಸ್ವಾಮಿಗಳೇ ಹಾಗೂ ಈ ಶಾಲೆಯ ಬೋಧಕ ಬೋಧಕೇತರ ಸಿಬ್ಬಂದಿಯವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತಂದು ಹೇಳಿದರೆ ನನಗೆ ಭಾಳ ಸಂತೋಷವಾಯಿತು. ನಮ್ಮ ತಂದೆಯವರು ಬಹಳ ಶಿಕ್ಷಣದ ಬಗ್ಗೆ ಬಹಳ ಒ- ಒಲವು ಅವರಿಗೆ. ತಾವು ಬಹಳ ಕಷ್ಟಪಟ್ಟು ಅವರು ಜೀವನ ನಡೆಸಿದ್ದಾರೆ. ಅವ್ರಿಗೆ ಅವತ್ತಿಗೆ ಓದಲಿಕ್ಕೆ ಆಗಿಲ್ಲ. ಅವರಿಗೆ ಈಗ ತೊಂಬತ್ತೆರಡು ವರ್ಷ ಅವರು. ಈಗಾದರೂ ಕೂಡ ಯಾವುದೇ ಯಾವುದೇ ಸಹಾಯ ಇಲ್ದಂಗೆ, ಯಾವುದೇ ಊರುಗೋಲು ಇಲ್ದಂಗೆ ಸ್ವಂತ ಅಡ್ಡಾಡ್ತಾರೆ ಅವರು. ಅವರು ಭಾಳ ಕಷ್ಟಪಟ್ಟು ಜೀವನ ಮಾಡಿದ್ದಾರೆ. ಅವರು ಮ್, ಜೀವನದಲ್ಲಿ ಭಾಳ ನೊಂದಿದ್ದಾರೆ. ಆವಾಗ ಈಗ ಎಂಬತ್ತೈದು ಎಂಬತ್ತು ಎಂಬತ್ತೈದು ವರ್ಷದ ಕೆಳಗೆ ಆ ಪ್ಲೇಗು, ಕಾಲರ್ ಅಂತ ಇಷ್ಟೆಲ್ಲ ಮೆಡಿಕಲ್ ಇರಲಿಲ್ಲ. ಆವಾಗ ಅವ್ರ ತಮ್ಮನ್ನು, ಅವ್ರ ಅಕ್ಕನ್ನ, ಅವ್ರ ತಂದೆಯವ್ರನ್ನ ಎಲ್ಲರನ್ನ ಕಳ್ಕೊಂಡಿದ್ದಾರೆ. ಅವರೊಬ್ಬರೇ ಜೀವನ ಮಾಡಿ ಭಾಳ ಕಷ್ಟದಿಂದ ಜೀವನ ಮಾಡಿದ್ದಾರೆ. ಅವರು ಕಷ್ಟದಿಂದ ಜೀವನ ಮಾಡಿ ಈ ಒಂದು ಒಂದು ಟ್ರಸ್ಟನ್ನು ನಿರ್ಮಾಣ ಮಾಡಿ ಈ ಒಂದು ನಮಗೆಲ್ಲರಿಗೂ, ನಾವು ನಾಲ್ಕು ಮಂದಿ ಮಕ್ಕಳು, ನಾನು, ನಮ್ಮ ಸಹೋದರ, ಇನ್ನೊಬ್ಬರು ಚಾರ್ಟೆಡ್ ಅಕೌಂಟೆಂಟು, ಒಬ್ಬರು ವಕೀಲರಿದ್ದರು. ಅವರು ಅಕಾಲಿಕ ಮರಣವನ್ನು ಹೊಂದಿದ್ದಾರೆ. ಹಾಗೆ ಅವರು ಹೇಳ್ತಾ ಇದ್ದಾರೆ, ಈಗ ಆ, ನಮ್ಮ ಎಂ ಪಿ ಎಂ ಮಂಜುನಾಥ್ ಅವರು ಹೇಳಿದರು, ಅಂದರೆ ದುಡಿಮೆಯ ಒಂದು ಭಾಗವನ್ನು ದಾನಕ್ಕೆ ಇಡಬೇಕು ಅಂತ. ಅದು ನಮ್ಮ ತಂದೆಯವರು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ.
ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ತಂದೆಯವರ ಹಾಕಿದ ಮಾರ್ಗದರ್ಶನದಲ್ಲಿ ಅದನ್ನು ನಾವು ನಡಿ ನಡಿತೀವಿ ಅಂತ ಭರವಸೆಯನ್ನು ಹೇಳ್ತಾ, ಹಾಗೆಯೇ ಇದು ಎಲ್ಲದೂ ಯಾಕೆ, ಇದೆಲ್ಲದು ಮಕ್ಕಳಲ್ಲಿ ಯಾಕೆ ಅಂದರೆ ಮಕ್ಕಳಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಆ ಒಂದು ಮನೋಭಾವನೆಯನ್ನು ಬೆಳೆಸಿಕೊಂಡು ನೀವು ನಿಮ್ಮ ಊರಿಗೆ, ನಿಮ್ಮ ತಾಯಿ ತಂದೆಗಳಿಗೆ, ನಿಮ್ಮ ಆ ಓದಿರ್ತಕ್ಕಂಥ ಶಾಲೆಗೆ ಕೀರ್ತಿಯನ್ನು ತರುವಂಥ ಮಕ್ಕಳು ನೀವು ಆಗಲಿ ಅಂತ ಆಶಿಸುತ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಶಾಲೆಗೆ ಬಂದು ಈ ಒಂದು ಉಚಿತ ನೋಟ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ.
ನಾನು ಬರೀ ವಿಡಿಯೋ ಮಾಡ್ತೀಯ.
ಚೆನ್ನಾಗಿ ಓದ್ಬೇಕು.
ಪ್ರಯತ್ನ. ಹ್ಮ್ ಹಾ, ಕರೆಕ್ಟ್. ವ್ಯೂವರ್ ಕರೆದ್ರ. ಸರ್, ಅಲ್ಲಿ ಕರ್ಕೊಳ್ರಿ, ಸೋನ್ ಮಾಡಿ ಸರ್.
ಅವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದರೆ ಬಹಳಷ್ಟು ನಿಮ್ಮ ತಂದೆ ತಾಯಿಗಳಿಗೆ, ಇಂಥ ಒಂದು ಟ್ರಸ್ಟ್ನವರಿಗೆ ಮತ್ತು ಸಮಾಜಕ್ಕೆ ಒಳ್ಳೆಯ ಮಕ್ಕಳಾಗಿ, ವಿದ್ಯಾರ್ಥಿಗಳಾಗಿ ಹೊರಬರಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ಅದ್ರ ಜೊತೆಗೆ ಇನ್ನೊಂದು ಸೂಕ್ತಿಯನ್ನು ಕೊಟ್ಟಿದ್ದಾರೆ. ನೀವು ಕಾಣ್ತಕ್ಕಂಥ ಸಾಕಷ್ಟು ಕನಸುಗಳಲ್ಲಿ ಇರ್ತವೆ. ಅವು ಎಲ್ಲಾ ಕನಸುಗಳು ನಿದ್ರೆ ಮಾಡಕ ಬಿಡ್ಬೇಕಂದ್ರೆ ಒಳ್ಳೆ ಕನಸು ಕಂಡಾಗ ಮಾತ್ರ ನಿದ್ದೆ ಬರಲಂತೆ. ಬೇರೆ ಬೇರೆ ಕನಸು ಬಿದ್ದಾಗ ಏನಾಗುತ್ತೆ, ಅವು ಅಷ್ಟು ಸೂಕ್ತವಾಗಿರಲ್ಲ. ನಿಮ್ಮ ಮನಸ್ಸಿನಲ್ಲಿ ಅಚಲವಾಗಿರ್ತಕ್ಕಂಥ ಒಂದು ನಂಬಿಕೆಯನ್ನು ಇಟ್ಟುಕೊಂಡಾಗ, ಅದರ ನಿ- ದೃಢ ನಿರ್ಧಾರವನ್ನು ಪಡ್ಕೊಂಡಾಗ ನಿಮ್ಮ ಕನಸು ಅಂತಕ್ಕಂಥದ್ದು ಯಶಸ್ವಿ ಆಗುತ್ತೆ ಅಂತಕ್ಕಂಥ ಸೂಕ್ತಿಯನ್ನು ಸಹಿತ ಅದರಲ್ಲಿ ಪುಸ್ತಕದ ಹಿಂಭಾಗದಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಒಳ್ಳೆ ಕನಸನ್ನ ಕಾಣ್ರಿ, ನಿಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಿ ಅಂತಕ್ಕಂಥ ಆಶಾಭಾವನೆಯಿಂದ ಇವತ್ತೇನು ಈ ಚಾರಿಟೇಬಲ್ ಟ್ರಸ್ಟಿಂದ ಪುಸ್ತಕವನ್ನು ಕೊಡ್ತಿದ್ದಾರೆ, ಅದನ್ನು ಒಳ್ಳೆಯ ರೀತಿಯಿಂದ ಬಳಸಿಕೊಂಡು ನಿಮ್ಮ ಅಭ್ಯಾಸವನ್ನು ಉತ್ತಮ ರೀತಿಯಲ್ಲಿ ಮಾಡ್ರಿ. ಮತ್ತು ಇವತ್ತು ಏನು ಸಂಸ್ಥೆ ಕೊಟ್ಟಿದೆ ಅವರಿಗೆ ಕುಟುಂಬ ವರ್ಗಕ್ಕೆ ದೇವರ ಆರೋ ಆಯುರ ಆರೋಗ್ಯ ಮತ್ತು ಸಂಪತ್ತನ್ನು ಕೊಟ್ಟು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನ ಕರುಣಿಸಲಿ ಆ ದೇವರು ಅಂತೇಳಿ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಂತರ ಅಧ್ಯಕ್ಷೀಯ ನುಡಿಯನ್ನು ನುಡಿತಾರೆ. ಒಂದು ಈಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಶಾಲೆಯ ಉಪಪ್ರಾಚಾರ್ಯ ಮಲ್ಲಪ್ಪ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಸನ್ಮಿತ್ರರಾಗಿರ್ತಕ್ಕಂಥ ಮೈಲೇಶ್ ದೇವರು ಸರ್ ಅವರೇ.